ಮಾಡಿದೆ ನಿನ್ಗೆ? ನೀನು ಸುಮ್ಮನೆ ನೀನು.
ನೀನೇನ್ ಮಾಡಿಲ್ಲ ಅಂದ್ರೆ ಹಿಂದೆ ಇದ್ ಮಾಡ್ಬೇಕಲ್ಲಿ.
ಸರ್, ಸ್ವಲ್ಪ ಹಿಂದೆ ಹೋಗಿ ಸರ್.
ಎಲ್ಲೋ ಎಲ್ಲೋ
ಹ್ಮ್ ಬಿದ್ದೋಯ್ತಾರ ಅವರು.
ಅದಕ್ಕೆ ನಿಮ್ಗೆ ಹೇಳಿದ್ರೆ
ಬನ್ನಿ
ಬಿದ್ದೇ ಹೋಯ್ತಾರ ಅವರು.
ಆಯ್ತು.
ಸರ್, ಈ ಈ ಸೈಡ್ ಬನ್ನಿ.
ಯೋಗೇಶ್ ಅಣ್ಣ.
ಬಿದ್ದೇ ಹೋಯ್ತಾರ ಅವರು.
ಅಲ್ಲ, ಹಿಂದೆ ಹೋಗ್ರಿ, ನಾ ಎಲ್ಲಿ ಹಿಂದೆ ಹೋಗೋದು?
ವೈಡ್ ಹಾಕಿ, ಫುಲ್ ವೈಡ್ ಹಾಕಿ, ಫುಲ್ ವೈಡ್ ಹಾಕಿ.
ಏ ಟ್ರಸ್ಟ್ ಅವ್ರು ಬಿಡ ಮಹೇಶ್ ಅವರು. ಅವರು ಹಿಂಗೆ ಅಪ್ಲೋಡ್ ಮಾಡಿದ್ರು.
ಎಲ್ಲ ಫುಲ್ ವೈಡ್ ಹಾಕೊಂಬಿಡ್ರಿ ಮಹೇಶ್.
ಹಾಂ.
ವೈಡ್ ವೈಡ್ ಹಾಕ್ಬಿಡಿ ಪೂರ್ತಿ.
ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್.
ಅಣ್ಣ, ಇಲ್ಲಿ ಅಣ್ಣ.
ಆ, ಅಣ್ಣಂಗೆ ಒಳ್ಳೇದಾಗ್ಲಿ. ಯಾಕಂದ್ರೆ ತುಂಬಾ ಖುಷಿ ಆಗತ್ತೆ. ಆ, ಹಲವಾರು ಸಮಾಜಮುಖಿ ಕೆಲಸಗಳಿಗೆ ಕೈ ಜೋಡಿಸ್ತಾರೆ. ಆ, ಹಳ್ಳಿಕಾರ ಅಂತ ವಿಷಯ ಬಂದಾಗ ಆ, ಸಾಕಷ್ಟು ಹಳ್ಳಿ ರೈತರಿಗೆ ಗೌರವ ತ- ಕೊಡ್ತಾರೆ.
ಓ, ನಿಧಾನ ನಿಧಾನ.
ತುಂಬಾ ಖುಷಿ ಆಗತ್ತೆ. ಇವತ್ತು ಅವ್ರದ್ದು ಜನ್ಮದಿನನ ಇಡೀ ಕರ್ನಾಟಕದ ಜನ ಅವ್ರ ಮನೆ ಹಬ್ಬದ ತರ ಆಚರಣೆ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಆಗತ್ತೆ. ನಮಗೂ ಕೂಡ ಒಬ್ರು ಅಣ್ಣ ಸಿಕ್ಕಿದಾರಲ್ಲ ಅನ್ನೋ ಖುಷಿ. ಜೊತೆಗೆ ಪ್ರತಿ ಏನಾದ್ರೂ ಒಂದು ಸಮಸ್ಯೆ ಆದಾಗ್ಲ ಏನೇ ಇದ್ರೂ ಕೂಡ ನಿಮ್ ಜೊತೆ ನಾವಿರ್ತೀವಿ, ನಿಮ್ಮ ಅಣ್ಣನ ಸ್ಥಾನದಲ್ಲಿ ನಾವಿರ್ತೀವಿ ಅಂತ ಹೇಳ್ತಾರೆ. ಹಾಗೆ ನಮ್ಗೆ ತುಂಬಾ ಪ್ರೀತಿ, ತುಂಬಾ ಖುಷಿ ಕೊಡ್ತಾರೆ. ಹಾಗಾಗಿ ಅವರಿಗೆ ಮೊದಲನೇದಾಗಿ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಹೃದಯ ಸ್ನೇಹಿತರ ಆಶೀರ್ವಾದ, ತಾಯಂದ್ರ ಆಶೀರ್ವಾದ, ಅಣ್ಣಂದ್ರ ಆಶೀರ್ವಾದ ಸಿಗ್ಲಿ. ಇನ್ನೂ ಸಮಾಜಕ್ಕೆ ಒಳ್ಳೊಳ್ಳೆ ಕೆಲಸ ಮಾಡುವಂತ ಶಕ್ತಿ ಆ ಭಗವಂತ ಕರುಣಿಸ್ಲಿ. ಆ ಏನಿವತ್ತು ಕರ್ನಾಟಕ ಜನ ಅವ್ರನ್ನ ಇಷ್ಟೊಂದು ಪ್ರೀತಿಸ್ತಾ ಇದ್ದಾರೆ, ಇನ್ನೂ ದುಪ್ಪಟ್ಟು ಆ ಹೊರ ರಾಜ್ಯಗಳಲ್ಲೂ ಅವರನ್ನ ಪ್ರೀತಿಸುವಂತ ಅಭಿಮಾನಿಗಳು ಉಟ್ಕೊಳ್ಳಿ ಅಂತ ಹೇಳಿ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀವಿ. ದೇವ್ರು ಒಳ್ಳೇದ್ ಮಾಡ್ಲಿ ಅಣ್ಣ. Thank you.